ನಮಸ್ಕಾರ ನನ್ನೆಲ್ಲ ಪ್ರೀತಿಯ SARITHA SANNIDI VLOGS YouTube ಚಾನಲ್ನ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿರುವಂಥದ್ದು ಶ್ರೀಹರಿಯ ಸನ್ನಿಧಾನದಲ್ಲಿದ್ದೀನಿ. ಶ್ರೀನಿವಾಸನ ದೇವಸ್ಥಾನ, ವೆಂಕಟೇಶ್ವರನ ದೇವಸ್ಥಾನದಲ್ಲಿದ್ದೀನಿ. ಇವತ್ತು ಶನಿವಾರ, ಭಗವಂತನ ದರ್ಶನ ಮಾಡಿದ್ದೀನಿ. ಬ್ರಹ್ಮಾಂಡ ನಾಯಕ ಶ್ರೀಹರಿಯ ದರ್ಶನ ಇವತ್ತು ಮಾಡಿದ್ದೀನಿ. ಇವತ್ತು ನಿಮಗೆ ಇಲ್ಲಿ ಏಕಾದಶಿಯ ಬಗ್ಗೆ ಒಂದು ಮಾಹಿತಿನ ನಮ್ಮ ಗುರುಗಳ ಹತ್ರ, ಇಲ್ಲಿನ ಗುರುಗಳ ಹತ್ರ ಒಂದು ಸ್ವಲ್ಪ ಮಾಹಿತಿನ ಕೊಡ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಶ್ರೀಹರಿ ವೆಂಕಟೇಶ್ವರನ ದರ್ಶನದೊಂದಿಗೆ ಒಂದಿಷ್ಟು ಪುಟ್ಟ ಮಾಹಿತಿನ ನಿಮ್ಮ ಮುಂದೆ ಶೇರ್ ಮಾಡುವಂಥದ್ದನ್ನು ಖಂಡಿತ ಮಾಡ್ತೀನಿ. ವಿಡಿಯೋ ಲಾಸ್ಟ್ವರೆಗೂ ನೋಡಿ. ಹೊಸದಾಗಿ ಬಂದಿರುವಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸುವಂಥದ್ದು, ಹಾಗೆ ಹೆಚ್ಚು ಜನರಿಗೆ ವಿಡಿಯೋಗಳನ್ನ ಶೇರ್ ಮಾಡಿ. ಬನ್ನಿ ಮಾತಾಡಿಸ್ತೀನಿ. ಸ್ವಾಮಿ ದರ್ಶನನೂ ಕೂಡ ನಿಮಗೆ ಮಾಡಿಸ್ತೀನಿ. ನಿಮಗೆ ಏನು ಅನಿಸುತ್ತೆ ಏನು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಸ್ವಾಮಿಯ ದರ್ಶನ ತಿರುಪತಿ ವೆಂಕಟೇಶ್ವರನನ್ನು ನೋಡಿದಷ್ಟೇ ನಮಗೆ ಮನಸ್ಸಿಗೆ ಅನಿಸುವಂಥದ್ದು ಖಂಡಿತ ನೀವೆಲ್ಲರೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಬನ್ನಿ ಒಂದಿಷ್ಟು ಮಾಹಿತಿ ಏಕಾದಶಿಯ ಬಗ್ಗೆ. ಪ್ರತಿ ತಿಂಗಳು ಎರಡು ಏಕಾದಶಿ ಬರುತ್ತೆ. ಅದರಲ್ಲೂ ಕಾರ್ತೀಕ ಮಾಸದ ಏಕಾದಶಿ ತುಂಬ ವಿಶೇಷ. ಉತ್ಪತ್ತಿ ಏಕಾದಶಿ ತುಂಬ ವಿಶೇಷವಾದ ಏಕಾದಶಿ ನಾಳೆ ಇರೋದ್ರಿಂದ ಎಲ್ಲರೂ ಉಪವಾಸದ ಆಚರಣೆ ಮಾಡ್ತೀರಿ. ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿನ ನಿಮಗೆ ತಲುಪಿಸುವಂಥದ್ದನ್ನು ಖಂಡಿತ ಮಾಡ್ತೀನಿ. ಬನ್ನಿ ಹಾಗೆ ಹೋಗೋಣ, ಮಾತಾಡಿಸ್ತೀನಿ. ಅಲ್ಲಿ ಮಾತಾಡಿಸಿ ನಿಮಗೆ ಮಾಹಿತಿನ ಶೇರ್ ಮಾಡ್ತೀನಿ. ಸ್ನೇಹಿತರೆ, ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ತಿಥಿಯನ್ನು ಉತ್ಪನ್ನ ಏಕಾದಶಿ ಎಂದು ಕೂಡ ನಾವೆಲ್ಲರೂ ಆಚರಿಸಲಾಗುತ್ತದೆ. ನಿಮ್ಮೆಲ್ರಿಗೂ ಸಹ ಗೊತ್ತಿರೋ ಹಾಗೆ ತಿಂಗಳಿಗೆ ಎರಡು ಬಾರಿ ಬರುವಂತಹ ಏಕಾದಶಿ ಎಷ್ಟು ವಿಶೇಷನೋ ಹಾಗೆ ಕಾರ್ತೀಕ ಮಾಸದಲ್ಲಿ ಬರುವಂತಹ ಉತ್ಪನ್ನ ಏಕಾದಶಿ ವಿಶೇಷವಾದ ಒಂದು ಏಕಾದಶಿ ಅಂತ ಕೂಡ ಹೇಳಬಹುದು. ಅತ್ಯಂತ ಪವಿತ್ರವಾದ ಹಾಗೂ ಶ್ರೇಷ್ಠವಾದ ಏಕಾದಶಿ ಅಂತಲೂ ಕೂಡ ಹೇಳಬಹುದು. ಎಲ್ಲರೂ ಕೂಡ ಏಕಾದಶಿ ವ್ರತನ ಆಚರಿಸ್ತೀರಿ. ಯಾವ ರೀತಿ ಆಚರಿಸೋದ್ರಿಂದ ಭಗವಂತನ ಕೃಪೆಗೆ, ಶ್ರೀಹರಿಯ ಕೃಪೆಗೆ ನಾವು ಪಾತ್ರರಾಗಬಹುದು ಅಂತ ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಏಕಾದಶಿ ವ್ರತದ ಸಮಯದಲ್ಲಿ ನಾವು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ವಿಧಿ ವಿಧಾನಗಳೊಂದಿಗೆ ಪೂಜಿಸುವ ಸಂಪ್ರದಾಯವಿದೆ. ಉತ್ಪನ್ನ ಏಕಾದಶಿ ವ್ರತವನ್ನು ಶಾಸ್ತ್ರೋಕ್ತವಾಗಿ ಆಚರಿಸುವುದರಿಂದ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಸಂತೋಷಪಡಿಸುತ್ತದೆ ಮತ್ತು ಹಾಗೆ ಸ್ನೇಹಿತರೆ, ಆರೋಗ್ಯ, ಸಂತಾನ ಮತ್ತು ಮೋಕ್ಷಕ್ಕೆ ದಾರಿ ಮಾಡಿಕೊಡಲಾಗುತ್ತದೆ ಎನ್ನುವಂತಹ ಅಪಾರವಾದ ನಂಬಿಕೆ ನಮ್ಮೆಲ್ಲರಲ್ಲೂ ಸಹ.
ಪೌರಾಣಿಕ ನಂಬಿಕೆಯ ಪ್ರಕಾರ ಈ ಏಕಾದಶಿಯ ತಿಥಿ ದಿನ ದಿನದಂದು ಏಕಾದಶಿ ಎನ್ನುವ ದೇವಿ ಸೃಷ್ಟಿಯಾಗಿರುತ್ತಾಳೆ. ಈ ದೇವಿ ರಾಕ್ಷಸರನ್ನು ಸಂಹಾರ ಮಾಡಿ ದೇವರು ಮತ್ತು ದೇವತೆಗಳನ್ನು ರಕ್ಷಿಸುತ್ತಾಳೆ. ಹಾಗಾಗಿ ಈ ಏಕಾದಶಿ ವ್ರತವನ್ನು ಉತ್ಪನ್ನ ಏಕಾದಶಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ವಿಷ್ಣುವಿನ ಕೃಪೆಗೆ ನಾವೆಲ್ಲರೂ ಕೂಡ ಪಾತ್ರರಾಗಬಹುದು. ಹಾಗೆ ಏಕಾದಶಿ ದಿನದಂದು ನಾವು ಹೇಗೆ ಸಂಕಲ್ಪ ಮಾಡಿ ಆಚರಣೆ ಮಾಡ್ತೀವಿ ಅನ್ನೋದೇ ಬಹಳ ಮುಖ್ಯವಾಗಿರುತ್ತೆ. ಮುಂಜಾನೆ ಎಂದಿನಂತೆ ನೀವು ಬೇಗ ಎದ್ದು ಸ್ನಾನ ಮಾಡಿ ಮನೆಯನ್ನು ಸ್ವಚ್ಛಗೊಳಿಸಿ ಪೂಜೆ ಮಾಡುವಾಗ ಸಂಪೂರ್ಣ ಬದ್ಧತೆ ಮತ್ತು ಸಮರ್ಪಣಾ ಮನೋಭಾವ ಹೊಂದಿರಬೇಕು.
ನಮಸ್ಕಾರ. ಇವಾಗ ನಮ್ಮ ಕ್ಷೇತ್ರ ಶ್ರೀಹರಿಯ ಕ್ಷೇತ್ರ ಅತ್ತಿಬೆಲೆಯಲ್ಲಿ ಏಕಾದಶಿಯ ಬಗ್ಗೆ, ನಾಳೆ ಏಕಾದಶಿ ಇದೆ, ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಮ್ಮ ಇಲ್ಲಿನ ಗುರುಗಳು ಏನು ಹೇಳ್ತಾರೆ ಕೇಳಿ ನೀವು ಆಚರಣೆ ಮಾಡೋದಕ್ಕೂ ಕೂಡ ಒಂದು ಭಗವಂತ ಕೊಡುವಂಥ ಅವಕಾಶ ಅಂತ ಅಂದ್ಕೊಳ್ಳೋಣ.
ಹಾಗೆ ಭಕ್ತರು ಶ್ರೀ ಯಂತ್ರದೊಂದಿಗೆ ವಿಷ್ಣುವಿನ ವಿಗ್ರಹವನ್ನು ಇರಿಸಿ ಹೂಗಳು ಮತ್ತು ಹೂಮಾಲೆಗಳು, ಮನೆಯಲ್ಲಿ ತಯಾರಿಸಿದ ಸಿಹಿ ತಿಂಡಿ ನೆನಪಿಟ್ಕೊಳ್ಳಿ, ಹೊರಗಡೆ ತಿಂಡಿಗಳನ್ನ ಯಾವುದೇ ಕೂಡ ನೀವು ನೈವೇದ್ಯಕ್ಕೆ ಇಡಬಾರ್ದು.
ಬನ್ನಿ ಮಾತಾಡಿಸ್ತೀನಿ.
ನೀವೇ ಸ್ವತಃ ತಯಾರಿಸಿರುವಂತಹ ಸಿಹಿ ನೈವೇದ್ಯವನ್ನು ವಿಷ್ಣುವಿಗೆ ಅರ್ಪಣೆ ಮಾಡಿ ವಿಗ್ರಹದ ಮುಂದೆ ಹಾಗೆ ತುಪ್ಪದ ದೀಪ ಹಚ್ಚೋದ್ರಿಂದ ವಿಶೇಷ ಫಲನ ನೀವು ಪಡ್ಕೊಳ್ತೀರಿ. ವಿಷ್ಣುವನ್ನು ಸಂತುಷ್ಟಿಗೊಳಿಸಲು ತುಳಸಿ ದಳಗಳೊಂದಿಗೆ ಪಂಚಾಮೃತ ಅಂದರೆ ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ ಮತ್ತು ತುಪ್ಪದಿಂದ ನೀವು ಅರ್ಪಣೆ ಮಾಡಬೇಕು. ಹಾಗೆ ವಿಶೇಷವಾಗಿ ಹೇಳಬೇಕು ಅಂತೇಳಿದ್ರೆ ತುಳಸಿ ದಳನೇ ವಿಶೇಷವಾದ ಒಂದು ಆರಾಧನೆಯ ಒಂದು ವಸ್ತು ಅಂತ ಹೇಳಬಹುದು. ಹಾಗೆ ಭಕ್ತರು ವಿಷ್ಣುವಿಗೆ ಭೋಗ ಪ್ರಸಾದವನ್ನು ಅರ್ಪಿಸಿ ಸಂಜೆ ಸೂರ್ಯ ಅಸ್ತದ ಮೊದಲು ಪೂಜೆ ಮಾಡಬೇಕು. ವಿಷ್ಣು ಆರತಿ, ಶ್ರೀಹರಿ ಸ್ತೋತ್ರ ಮತ್ತು ವಿಷ್ಣು ಸಹಸ್ರನಾಮವನ್ನು ಪಠಿಸಿ ಇಲ್ಲ ಕೇಳುವಂಥದ್ದನ್ನಾದರೂ ಕೂಡ ನೀವು ಮಾಡ್ಕೊಳ್ಳಿ. ಇನ್ನು ದ್ವಾದಶಿ ತಿಥಿಯೆಂದು ಸಾತ್ವಿಕ ಆಹಾರವನ್ನು ನೀವು ಸೇವಿಸುವಂಥದ್ದು. ಉಪವಾಸ ಸಂಕಲ್ಪ ಮಾಡಿರುವರು, ಯಾರು ಉಪವಾಸ ಸಂಕಲ್ಪ ಮಾಡ್ಕೊಳ್ತೀರೋ ಅವರು ಮಾರನೆಯ ದಿನ ಅಂದರೆ ದ್ವಾದಶಿ ತಿಥಿ ಎಂದು ನೀವು ಸಾತ್ವಿಕ ಆಹಾರನ ತಗೋಬೇಕು. ಪೂಜೆ ಮುಗಿದ ನಂತರ ಕುಟುಂಬದ ಪ್ರತಿಯೊಬ್ಬ ಸದಸ್ಯರಿಗೂ ನೈವೇದ್ಯವನ್ನು ಪ್ರಸಾದವಾಗಿ ಹಂಚಬೇಕು. ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ಭಕ್ತರು ವಿಷ್ಣು ದೇವಸ್ಥಾನಕ್ಕೆ ಭೇಟಿ ನೀಡುವುದು ಕೂಡ ವಿಶೇಷ ಫಲನ ತಂದುಕೊಡುತ್ತೆ. ಸ್ನೇಹಿತರೆ, ಈ ದಿನ ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚುವುದರಿಂದಲೂ ಸಹ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರುವುದು ಅನ್ನುವಂತಹ ಅಪಾರವಾದ ನಂಬಿಕೆ ಆಗಿರುತ್ತೆ. ಹೀಗೆ ನೀವು ವಿಷ್ಣುವಿನ ಆರಾಧನೆ ಮಾಡೋದ್ರಿಂದ ಏಕಾದಶಿಯ ಫಲವನ್ನು ನೀವು ನಾವೆಲ್ಲರೂ ಕೂಡ ಪಡ್ಕೋಬಹುದಾಗಿದೆ ಸ್ನೇಹಿತರೆ. ಆದ್ದರಿಂದ ವಿಶೇಷವಾದ ಕಾರ್ತೀಕ ಏಕಾದಶಿಯನ್ನು ಎಷ್ಟು ನೀವು ನಮ್ರತೆಯಿಂದ ವಿಷ್ಣುವಿನ ಆರಾಧನೆ ಮಾಡ್ತೀರಿ, ಉಪವಾಸ ಸಂಕಲ್ಪ ಮಾಡಿ ವ್ರತಾಚರಣೆ ಮಾಡ್ತೀರೋ ಖಂಡಿತ ಪಾಪ ಕರ್ಮಗಳನ್ನು ಕಳ್ಕೊಳ್ತೀವಿ. ಹಾಗೆ ನಾವು ಮೋಕ್ಷ ಅನ್ನುವಂಥ ಹಾದಿ, ಸ್ವರ್ಗದಲ್ಲಿ ನಮಗೆ ಒಂದು ಸ್ಥಾನನ ವಿಷ್ಣು ಅನುಗ್ರಹದಿಂದ ಪಡೆದುಕೊಳ್ತೀವಿ ಸ್ನೇಹಿತರೆ. ಇಷ್ಟೇ ಸರಳವಾಗಿ ಏಕಾದಶಿ ಆಚರಣೆ ಮಾಡಿ ವಿಶೇಷ ಫಲನ ನಾವೆಲ್ಲರೂ ಕೂಡ ಪಡ್ಕೋಬಹುದು. ನಾನು ತೋರಿಸ್ತಾ ಇರುವಂಥ ನಮ್ಮೂರಿನ ವಿಷ್ಣು ದೇವಾಲಯದ ಒಂದು ವಿಶೇಷ ದರ್ಶನನ ನಿಮಗೆ ಮಾಡಿಸ್ತಾ ಇದ್ದೀನಿ. ಇಲ್ಲಿನ ಗುರುಗಳು ನಮ್ಮ ಹುಣಸೂರು ಕ್ಷೇತ್ರ ಅಂದರೆ ಹುಣಸೂರು ತಿರುಪತಿ ಅಂತಲೇ ಹೆಸರಿರುವಂತಹ ನಮ್ಮ ವಿಷ್ಣು ದೇವಾಲಯದ ಬಗ್ಗೆ ನಮ್ಮ ಗುರುಗಳು ಮಾತಾಡಿದ್ದಾರೆ. ಪೂರ್ಣವಾಗಿ video ನೋಡಿ, ಅವರ ಮಾತುಗಳನ್ನ ಕೇಳಿ ನಾವೆಲ್ಲರೂ ಕೂಡ ವಿಷ್ಣು ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗೋಣ. ಗುರುಗಳೇ ನಮಸ್ಕಾರ. ಫಸ್ಟ್ ನಿಮ್ಮ ಹತ್ರ ಮಾತಾಡಿ.
ನಮಸ್ತೆ ತಾಯಿ.
ನಮಸ್ಕಾರ. ನನ್ನ ಈ ಕ್ಷೇತ್ರದ ಬಗ್ಗೆ ಸಂಕ್ಷಿಪ್ತವಾಗಿ ನೀವು ಏನು ಹೇಳ್ತೀರಾ ಹೇಳಿ. ಕಾರ್ತಿಕ ಮಾಸ ಬೇರೆ, ಏಕಾದಶಿ ಅಂದರೆ ಒಂದು ವಿಶೇಷ, ಶ್ರೀಹರಿಗೆ ತುಂಬ ವಿಶೇಷ. ಆದ್ದರಿಂದ ಇಲ್ಲಿನ ಒಂದು ಕ್ಷೇತ್ರದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿ. ಬರುವಂಥವ್ರು ಎಲ್ಲ ಕಡೆ ನನ್ನ ಚಾನಲ್ ನೋಡೋರು ಇದ್ದಾರೆ. ನನಗನ್ಸಿದ್ದು ತಿರುಪತಿ ವೆಂಕಟೇಶ್ವರನ ನೋಡಿದಷ್ಟೇ ಸಂತೋಷ, ನಾವು ಅಲ್ಲೇ ಇದ್ದೀವೇನೋ ಅನಿಸ್ತಾ ಇದೆ ನನಗೆ. ಅದಕ್ಕೆ ನಾನು ಈ ಕ್ಷೇತ್ರದ ಬಗ್ಗೆ ಸ ಚಿಕ್ಕದಾಗಿ ಹೇಳಿ ಏಕಾದಶಿ ಬಗ್ಗೆ ಅವ್ರ ಹತ್ರ ವಿಷಯ ತಿಳ್ಕೊತೀನಿ.
ನಾವು ಕ್ಷೇತ್ರದ ಬಗ್ಗೆ ಅಂತಂದರೆ
ಮೈಕ್ ಒಂದು ಸ್ವಲ್ಪ ಇವ್ರ ಹತ್ರ ಕೊಡಿ. ಹಾಂ,
ಕ್ಷೇತ್ರದ ಬಗ್ಗೆ ಅಂತಂದರೆ ನನಗೆ ಉತ್ಪ್ರೇಕ್ಷೆ ಮಾತು ಅಂತ ಅಲ್ಲ, ನನಗೆ ಶ್ರೀ ಸ್ವಾಮಿಯವರು ಎರಡು ಸಾವಿರದ ಇಪ್ಪತ್ತೆರಡು ಎರಡನೇ ಶ್ರಾವಣ ಶನಿವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನನಗೆ ಶ್ರೀ ಸ್ವಾಮಿಯವರು ನಿಜರೂಪ ದರ್ಶನವನ್ನು ಕೊಟ್ಟರು.
ಸ್ವಪ್ನದಲ್ಲ, ನಿಜವಾಗೇನೆ?
ಸ್ವಪ್ನದಲ್ಲ, ನಿಜವಾಗಿಯೇ ನನಗೆ ದರ್ಶನ ಕೊಟ್ಟರು.
ಹಾಂ ಹಾಂ
ಹೇಗೆ ಅಂತಂದರೆ, ಮೂರು ನಾಮಗಳು ಎತ್ತರವಾಗಿದ್ದಂಥ ಅಜಾನುಬಾಹುವಾಗಿರ್ತಕ್ಕಂಥ ಸ್ವಾಮಿ ಮೂರು ನಾಮಗಳು, ಶರೀರ ಅಸ್ಪಷ್ಟವಾಗಿ ಕಾಣಿಸ್ಕೊಳ್ತು.
ಹ್ಞೂ ಹ್ಞೂ ಹ್ಞೂ
ನಾನು ನಾನು ಆ ಕೊಠಡಿಯಲ್ಲಿ ವಿಶ್ರಾಂತಿ ತಗೊಳ್ತಕ್ಕಂಥದ್ದು.
ಹ್ಞೂ
ಅಂಥ ಅಂಥ ಸಮಯದಲ್ಲಿ ನನಗೆ ಯಾರು ಬಂದರು ಒಳಗಡೆ ಅಂತ ಎದ್ದು ನಿಂತ್ಕೊಂಡೆ. ಇವ್ರು ನೋಡ್ತಕ್ಷಣ ನನಗೆ ಮೈ ರೋಮಾಂಚನ ಆಯಿತು. ಸ್ವಾಮಿಗೆ ಎದ್ದು ನಮಸ್ಕಾರ ಮಾಡಿ ಕೈ ಮುಕ್ಕೊಂಡು ನಿಂತ್ಕೊಂಡೆ. ಆಗ ಅವ್ರ ಬಾಯಲ್ಲಿ ಬಂದಂಥ ಮಾತು, ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಮಾಡಬೇಕು ಅಂತ ಇದೆಯಲ್ಲಪ್ಪ, ಮಾಡೋಕ್ಕಿಲ್ವಾ ಅಂತ ಅಂದರು. ಯಾಕೆಂದ್ರೆ ನಾನು ಅಂದ್ಕೊಂಡಿದ್ದು ಇಪ್ಪತ್ತೈದು ವರ್ಷಗಳ ಹಿಂದೆ ಮಾಡಬೇಕು ಅಂತ ಮನಸ್ಸಿನಲ್ಲಿ ಸಂಕಲ್ಪ ಇಟ್ಟಿದ್ದು. ಅವತ್ತು ಅವತ್ತು ದರ್ಶನ ಕೊಟ್ಟರು.
ಹ್ಞೂ
ಅವತ್ತು ದರ್ಶನ ಕೊಟ್ಟು ಹೇಳಿದ್ರು, ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಮಾಡೋದಿಲ್ವಾ ನೀವು ಅಂತ ಹೇಳಿದ್ರು. ಹೌದು, ಮಾಡಬೇಕು ಅಂತಿದೆ ಸ್ವಾಮಿ, ಆದರೆ ನನ್ನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಪನ್ಮೂಲಗಳಿಲ್ಲ ಸ್ವಾಮಿ, ಏನು ಏನು ಮಾಡಲಿ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ನೋಡಪ್ಪ, ಇವತ್ತಿಂದ ನನ್ನ ಹೆಸರು ಹೇಳ್ಕೊಂಡು ಭಿಕ್ಷೆಗೆ ಹೋಗು, ನನ್ನ ಹೆಸರು ಹೇಳ್ಕೊಂಡು ಭಿಕ್ಷೆ ಮಾಡು, ಇವತ್ತಿಂದ ಭಿಕ್ಷೆ ಮಾಡಿದ್ರೆ ಎಲ್ಲ ಒಳ್ಳೆಯದಾಗುತ್ತೆ. ಜೊತೆಗೆ ನಿನ್ನ ಜೊತೆಗೆ ಈ ಸ್ಥಳದಲ್ಲಿ ನಾನು ನೂರಕ್ಕೆ ತೊಂಬತ್ತೈದು ಭಾಗದಲ್ಲಿ ತಿರುಪತಿ ಇರ್ತೀನಿ, ಐದು ಭಾಗ ಇಲ್ಲಿ ಮಾತ್ರ ಇದ್ದು ಆಶೀರ್ವಾದ ಕೊಡ್ತೀನಿ ಅಂತೇಳಿ ಅಭಯ ಕೊಟ್ಟು ಅವತ್ತಿಂದ ಅವತ್ತು ಮಾಯ ಆದರು. ಅವತ್ತಿಂದ ಇವತ್ತಿನವರೆಗೂ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ, ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಗರುಡ ಬಂದು ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಹೋಗ್ತದೆ
ನಮ್ಮ ಈ ಕ್ಷೇತ್ರದಲ್ಲಿ.
ಈ ಕ್ಷೇತ್ರದಲ್ಲಿ ಬೆಳಗ್ಗೆ.
ಹಾಂ ಹಾಂ ಹಾಂ
ಆವತ್ತು ನಾನು ದೇವರ ಹೆಸರು ಹೇಳ್ಕೊಂಡು, ಸ್ವಾಮಿಯವ್ರ ಹೆಸರು ಹೇಳ್ಕೊಂಡು ಭಿಕ್ಷೆಗೆ ಅಂತ ಹೊರಟೆ. ಹೊರಟಾಗ ಏನಾಗಿತ್ತು ಅಂದರೆ ಕಲ್ಲು ಕಲ್ಲು ಕೊಟ್ಟರು, ಇಟ್ಟಿಗೆ ಕೊಟ್ಟರು, ಅವ್ರಿಗೆ ಅವ್ರ ಕೈಲಿ ಏನೇನು ಸಹಾಯ ಬೇಕು ಎಲ್ಲನೂ ಕೊಟ್ಟರು.
ಹ್ಞೂ
ಈ ದೇವಸ್ಥಾನ ಹೇಗಾಯಿತು ಅನ್ನೋದು ನನಗೆ ಆಶ್ಚರ್ಯ ಆಯಿತು ಆಗ.
ಹ್ಞೂ
ಹೇಗೆ ಅಂದರೆ ಏನಾರು ಇಲ್ಲ ಅಂತ ಅಂದರೆ ನಾನು ಒಪ್ಪಿಸ್ಬಿಟ್ಟು ಹೋಗ್ತಿದ್ದೆ. ದೇವ್ ದೇವಸ್ಥಾನ ಕಟ್ಟಬೇಕಾದ್ರೆ ಏನೋ ಸ್ವಾಮಿ ಇವತ್ತು ಮರಳಿಲ್ಲ ಇವತ್ತು ಅಂದರೆ ಯಾರೋ ತಂದು ಮರಳು ಹಾಕಿರೋರು, ಕಲ್ಲಿಲ್ಲ ಅಂದರೆ ಯಾರೋ ತಂದು ಕಲ್ಲು ಹಾಕಿರೋರು, ಅಥವಾ ಹಣಕಾಸಿಲ್ಲ ಅಂತಂದರೆ ಸ್ವಾಮಿ ನಮ್ಮದೊಂದು ಹತ್ತು ಸಾವಿರ ರೂಪಾಯಿ ತಗೊಳ್ಳಿ ಸ್ವಾಮಿ ಅಂತ ಕೊಟ್ಟರು.
ಹ್ಞೂ
ಈ ರೀತಿಯಾಗಿ ಅವ್ರ ದೇವಸ್ಥಾನವನ್ನು ಅವರೇ ಮಾಡ್ಕೊಂಡಿರ್ತಕ್ಕಂಥದ್ದು. ನನಗೆ ಅದು ಅರಿವಿಲ್ಲದೆ ಇರೋ ರೀತಿ ಕೊನೆಗೆ ನನಗೂ ಆಶ್ಚರ್ಯ ಆಯಿತು.
ಹ್ಞೂ ಹ್ಞೂ
ಯಾವ ರೀತಿ ಅಂತಂದರೆ ಎರಡು ಸಾವಿರದ ಎರಡು ಎರಡು ಸಾವಿರದ ಇಪ್ಪತ್ತೆರಡು ಎರಡನೇ ಶ್ರಾವಣ ಸೋಮವಾರ ದಿವಸ ದರ್ಶನ ಕೊಟ್ಟು ಹೇಳಿದಂಥ ಮಾತು ಒಂದೇ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡನೇ ಶ್ರಾವಣಕ್ಕೆ ಉದ್ಘಾಟನೆ ಆಯಿತು. ಸ್ವಾಮಿಯ ದೇವಸ್ಥಾನ ಎಲ್ಲ ಸೇರಿ ಎಲ್ಲ ಎಲ್ಲ ಉದ್ಘಾಟನೆ ಆಗಿ ಇಷ್ಟು ದೊಡ್ಡ ದೇವಸ್ಥಾನ ಆಯಿತು.
ಹ್ಞೂ ಹ್ಞೂ
ಇದಾಗಿದ್ದು ಅವರೇ ಮಾಡಿಸ್ಕೊಂಡಿರೋದು ಎಲ್ಲನೂ.
ಹೌದು ಹೌದು.
ನನ್ನದೇನು ನನ್ನನ್ನು ನೆಪ ಮಾತು ನಿಲ್ ನಿಲ್ಲಿಸಿದ್ದಾರೆ ಅಷ್ಟೇ.
ಹ್ಞೂ
ನಾವಿವತ್ತು ಬಂದಂಥ ಭಕ್ತಾದಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಇರಲಿ, ಯಾವುದೇ ಮಾಟ ಮಂತ್ರ ಯಂತ್ರ ತಂತ್ರ ಪೀಡೆ ಪಿಶಾಚಿ, ವಿವಾಹ ಆಗದೆ ಇರ್ತಕ್ಕಂಥದ್ದು, ಸಂತಾನ ಆಗದೆ ಇರ್ತಕ್ಕಂಥದ್ದು, ಯಾವುದೇ ಸಮಸ್ಯೆ ಬಂದ್ರೂ ಸಮಸ್ಯೆ ಹೊತ್ಕೊಂಡು ಇಲ್ಲಿ ಬಂದರೆ ಇಲ್ಲಿ ಇಳುಕ್ಬಿಟ್ಟು ಹೋಯ್ತಾರೆ ಅವರು ಅದನ್ನು.
ಪರಿಹಾರ ತಗೊಂಡು ಹೋಗ್ತಾರೆ.
ಖಂಡಿತ ನೂರಕ್ಕೆ ನೂರ ಒಂದು ಭಾಗ ನಾನು ಗ್ಯಾರಂಟಿ ಕೊಡ್ತೀನಿ ನಾನು.
ಹ್ಞೂ
ಅಂಥವ್ರು ಲಕ್ಷಾಂತರ ಜನ ಇದ್ದಾರೆ ಒಂದೇ ವರ್ಷದಲ್ಲಿ.
ಹ್ಞೂ ನೋಡಿ.
ಒಂದೇ ವರ್ಷದಲ್ಲಿ ಲಕ್ಷಾಂತರ ಜನ ಬಂದು ದರ್ಶನ ಮಾಡಿಕೊಂಡು ಅವ್ರ ಕಷ್ಟನ ಪರಿಹಾರ ಮಾಡಿಕೊಂಡು ಅವರ ಅವ್ರು ಈ ಆ ಕಡೆಯಿಂದ ದುಃಖದಿಂದ ಬಂದವರು ಈ ಕಡೆಯಿಂದ ಸಂತೋಷದಿಂದ ಹೋಗ್ಬೇಕು.
ಹ್ಞೂ ಹ್ಞೂ
ಆ ರೀತಿಯಾಗಿರ್ತಕ್ಕಂಥ ಕೆಲಸನ ನಮ್ಮ ಮುಖಾಂತರ ಸ್ವಾಮಿಯವ್ರು ಮಾಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ನಾವು ಒಂದು ನಿಂಬೆಹಣ್ಣು ಕೊಡ್ತೀವಿ, ಒಂದೇ ಒಂದು ನಿಂಬೆಹಣ್ಣು ಕೊಟ್ಟರೆ ದೇವ ಸ್ವಾಮಿ ಹೆಸರು ಒಂದು ನಿಂಬೆಹಣ್ಣು ಕೊಟ್ಟರೆ ಅದೇ ಅಮೃತ ಆಗುತ್ತೆ.
ಹ್ಞೂ ಹೌದು.
ಯಾವುದೇ ರೋಗಗಳಿದ್ರೂ, ಎಂಥ ಕಷ್ಟಗಳಿದ್ರೂ, ಎಷ್ಟು ಜನ ಬಂದ್ರೂ ಅವ್ರಿಗೆ ಅದನ್ನು ಪರಿಹಾರ ಆಗಲಿಲ್ಲ ಅಂತಂದರೆ ಈ ಸ್ಥಳಕ್ಕೆ ಬರಬೇಡಿ ಅಂತ ಹೇಳ್ತೀನಿ ನಾನು.
ಗುಣ. ಹ್ಞೂ ಹ್ಞೂ ಹ್ಞೂ
ಅಷ್ಟು ನನಗೆ ನಂಬಿಕೆ ಸ್ವಾಮಿ ಬಗ್ಗೆ ನನಗೆ ನಂಬಿಕೆ ಕೊಟ್ಟಿದ್ದಾರೆ ಮತ್ತು ಭಕ್ತರಿಗೂ ನಂಬಿಕೆ ಕೊಡ್ತಾ ಇದ್ದಾರೆ ಈಗ. ಯಾಕೆಂದರೆ ವರ ಕೊಡೋದ್ರಿಂದ ಇಡ್ಬೋದು, ಪ್ರತಿಯೊಂದು ವಿಚಾರ ನಡೀತದೆ.
ಹ್ಞೂ ಹ್ಞೂ
ಮತ್ತು ವಾರದಲ್ಲಿ ಅನ್ನದಾನ ನಡೀತದೆ, ಅನ್ನದಾನ ಸೇವೆ ನಡೀತದೆ, ಎಲ್ಲ ಭಕ್ತಾದಿಗಳ ಕಡೆಯಿಂದಲೇ ನಡೀತಕ್ಕಂಥದ್ದು.
ಹ್ಞೂ ಹ್ಞೂ
ಹೀಗೆ ಪ್ರತಿಯೊಂದು ವಿಚಾರನೂ ನಡಿ ನಡೀತಾ ಇದೆ. ಇನ್ನು ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ ಇನ್ನೂ, ಅದನ್ನು ಮಾಡ್ಕೊಂಡು ಹೋಗ್ತಾ ಇದೀವಿ.
ಹ್ಞೂ
ಬರುವಂಥವ್ರು ಅವರಾಗ ಅವರು ವಾಲಂಟಿಯರ್ಸ್ ಆಗಿ, ಸ್ವಾಮಿ ನಾನೊಂದು ನೂರು ಮೂಟೆ ಸಿಮೆಂಟ್ ಕೊಡ್ತೀನಿ, ಒಂದು ಒಂದು ಐವತ್ತು ಇಟ್ಟಿಗೆ ಕೊಡ್ತೀನಿ, ಹಾಗೆ ಹೀಗೆ ಅಂತಕ್ಕಂಥ ಎಲ್ಲನೂ ಅವರೇ ಇನ್ನೂ ಇನ್ನೂ ಕಾಣಿಕೆ ಸಲ್ಲಿಸ್ತಾ ಇದ್ದಾರೆ.
ಹ್ಞೂ ಅದೇ ನಮ್ಮದೇನೂ ಇಲ್ಲ.
ಹಾಂ, ಎಲ್ಲ ಅವ್ರದ್ದೇನೆ.
ಭಗವಂತನ ಅನುಗ್ರಹ.
ನಾನು ಅದೇನು ಮಾಡಿಸ್ಕೋಬೇಕು ಅಂತ ಅವ್ರ ಮನಸ್ಸಲ್ಲಿತ್ತು ಅದನ್ನ ಅವರು ಖಂಡಿತ ಮಾಡಿಸ್ಕೊಳ್ತಾ ಇದ್ದಾರೆ, ನಂದೇನಿಲ್ಲ ಅಲ್ಲಿ.
ಹ್ಮ್ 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 ಅಷ್ಟೆ
ಹಾಗಾಗಿ ನನ್ನನ್ನು ನೆಪ ಮಾತ್ರಕ್ಕೆ ಮಾತ್ರ ಇಲ್ಲಿ ತಂದು ಕೂರ್ಸೋರೆ, ಮಿಕ್ಕದ್ದು ಮಾಡ್ಕೊತೀನಿ ನಾನು.
ಕೂರಿಸಿದ್ದಾರೆ. ಹೌದು. ಒಂದು ನಿಮಿಷ, ಒಂದು ನಿಮಿಷ.
ಹಾಂ ಹಾಂ
ಸರಿ ಗುರುಗಳೇ, ತುಂಬ ಸಂತೋಷ ಆಯಿತು. ಕ್ಷೇತ್ರದ ಬಗ್ಗೆ ನಾನು ಕೂಡ ಮಾತಾಡ್ತೀನಿ.
ಹಾಂ.
ನನಗೂ ಅದ್ಭುತವಾದ ಒಂದು ಮಿರಾಕಲ್ ಅಂತ ಹೇಳಿದ್ರೆ, ನಾನು ತಿರುಪತಿ ತಿಮ್ಮಪ್ಪನ ಮುಂದೆನೇ, ನಾವೀಗ ತಿರುಪತಿಗೆ ಹೋಗ್ತೀವಲ್ವಾ, ಅವ್ರ ಮುಂದೆ ನಿನ್ ನಿಂತ್ಕೊಂಡಿದ್ದೀನಿ ಅನ್ನೋ ಫೀಲಿಂಗ್ ಅಂತೂ ತುಂಬ ಇದೆ.
ಯಾಕೆ ಅಂದರೆ ಈ ಸ್ಥಳದಲ್ಲಿ ಸಾಕ್ಷಾತ್ ನನಗೆ ಕನಸಿನಲ್ಲೋ ಇನ್ನೊಂದರಲ್ಲೋ ಇನ್ನೊಂದರಲ್ಲೋ ಅಲ್ಲ, ಸಾಕ್ಷಾತ್ ಸಾಕ್ಷಾತ್ ಶ್ರೀ ಸ್ವಾಮಿಯವರೇ ಬಂದು ನನಗೆ ಆಜ್ಞೆ ಕೊಟ್ಟಿರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ನಾನು ಇಲ್ಲಿರ್ತೀನಿ, ಐದು ಭಾಗ ಇಲ್ಲಿರ್ತೀನಿ ನಾನು, ತೊಂಬತ್ತೈದು ಭಾಗ ಅಲ್ಲಿರ್ತೀನಿ, ಐದು ಭಾಗ ಮಾತ್ರ ಇರ್ತೀನಿ, ನನ್ನನ್ನು ಜಾಸ್ತಿ ಕರಿಬೇಡ ನೀನು ಅಂತ ಹೇಳವ್ರೆ.
ಹ್ಞೂ ಸಾಕಲ್ವಾ? ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ತಕ್ಕಂತೆ ನಾವೇನು ಮಾಡ್ತೀವಿ, ಬೆಳಗ್ಗೆ ಆದ ತಕ್ಷಣವೇ ನಾ ಈ ದಿನದ ದಿನಚರಿಗಳನ್ನು ಹೇಳ್ತೀವಿ ನಾವು ಹಿಂಗೆ ಸ್ವಾಮಿ ಬಂದಂಥ ಭಕ್ತಾದಿಗಳು ಈ ರೀತಿಯಾಗಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಮಾಡುವಂಥ.
ಹ್ಞೂ ಹ್ಞೂ
ಸಂಜೆ ಪೂಜೆ ಆದಮೇಲೆ ಏನು ಮಾಡ್ತೀವಿ ಅಂದರೆ ನಾವು ತೆರೆ ಎಳೆದು ಸ್ವಾಮಿಗೆ ಒಪ್ಪಿಸ್ತೀವಿ, ವರದಿ ಒಪ್ಪಿಸ್ತೀವಿ.
ಹಾಂ
ಸ್ವಾಮಿ ಇವತ್ತು ಈ ರೀತಿಯಾಗಿರ್ತಕ್ಕಂಥ ಕೆಲಸಗಳಾಯಿತು, ಇಷ್ಟು ಭಕ್ತರು ಬಂದಿದ್ದರು, ಹಿಂಗಾಯಿತು, ಇಂಥವ್ರಿಗೆ ಇಂತಿಂತ ಇಂಥ ಇಂತಿಂಥ ಕಷ್ಟಗಳೆಲ್ಲ ಇದ್ದಾವೆ, ಅದನ್ನೆಲ್ಲ ಪರಿಹಾರ ಮಾಡಿಕೊಡಪ್ಪ ಅಂತ ಹೇಳ್ಬಿಟ್ಟು ಸಂಜೆ ವರದಿ ಒಪ್ಪಿಸ್ತೀವಿ ಅವ್ರಿಗೆ.
ಹ್ಞೂ
ಅರ್ಧ ವರದಿ ಒಪ್ಪಿಸಿದ ತಕ್ಷಣ ಆಗ ಆ ಕಷ್ಟಗಳೆಲ್ಲ ಸಂಪೂರ್ಣ ಮಾಯವಾಗಿ ಇವತ್ತು ಇಡೀ ಬೆಂಗಳೂರು, ಮೈಸೂರು, ಹಾಸನ, ಮಡಿಕೇರಿ ಎಲ್ಲ ಕಡೆಯಿಂದಲೂ ಇವತ್ತು ಸಾಕಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ ಇವತ್ತು.
ಎಲ್ಲ ಕಡೆಯಿಂದನೂ ಬರ್ತಾರೆ. ಹ್ಞೂ ಹ್ಞೂ ಸ್ವಾಮಿ ಶಕ್ತಿ ಅಪಾರ.
ಅದು ಒಂದು ಪವಾಡ.
ಹ್ಞೂ
ಪವಾಡ ಅಂದರೆ ಅದೇ ನೀವು ಅಂದ್ಕೊಂಡ್ರೆ ಸಾಕು, ಒಂದೇ ಒಂದೇ ವಾರದಲ್ಲಿ ಅಂಥ ಕಠಿಣವಾಗಿರ್ತಕ್ಕಂಥ ಸಮಸ್ಯೆ ಇದ್ದರೆ ಕೇವಲ ಹದಿನಾರು ದಿನಗಳಲ್ಲಿ ಎಲ್ಲ ಸಮಸ್ಯೆಗಳು, ಭೂಮಿ ವಿಚಾರದಲ್ಲೇ ಇರ್ಬೋದು, ಕೋರ್ಟು ಕಚೇರಿಗಳಿರ್ಬೋದು, ಎಲ್ಲ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರ ಆಗುವಂಥ ಏಕೈಕ ಹುಣಸೂರಿನ ಏಕೈಕ ಸ್ಥಳ.
ಹ್ಞೂ ಹ್ಞೂ
ಅದಕ್ಕೆ ಇದನ್ನು ಹುಣಸೂರಿನ ತಿರುಪತಿ ಅಂತಲೂ ಸಹ ಕರೀತಾರೆ.
ಓ ಹ್ಞೂ ತುಂಬ ಸಂತೋಷ ಆಯಿತು. ಈ ಹೆಸರು ಕೇಳಿದ್ರೇ ಒಂದು ಸಂತೋಷ.
ರೋಮಾಂಚನ.
ಏಕಾದಶಿ ಬಗ್ಗೆ ಕೇಳ್ಕೊತೀನಿ, ಮತ್ತು ನಿಮ್ಮ ಮುಂದಿನ ಭಾಗದಲ್ಲಿ ಇನ್ನೂ ಹೆಚ್ಚಿಗೆ ನಾನು ಇಲ್ಲಿನ ಮಾಹಿತಿನ ತಗೊಳ್ತೀನಿ.
ಹಾಂ, ಸರಿ, ನಮಸ್ಕಾರ ತಾಯಿ. ಸರ್ ಪ್ರಸಾದ ತಗೊಂಡ್ರಾ? ವೈಕುಂಠ ಏಕಾದಶಿ ಇದೆ, ಬನ್ನಿ.
ಅಲಂಕಾರ ನಾವೇ ಮಾಡ್ಕೊಡ್ತೀವಿ ಸರ, ನಾವೇ ಮಾಡಿಸ್ಕೊಡ್ತೀವಿ, ಹೇಳಿದ್ದೀವಿ.
ಹೌದಾ? ಹಾಂ ಹಾಂ,
ಇದಕ್ಕೆ ತೋರಣಗಳು ಮತ್ತು ಸ್ವಾಮಿಯವರಿಗೆ ತೋಮಾಲೆಗಳು ನಾವೇ ಕೊಡ್ತೀವಿ.
ಹೌದಾ?
ನಾವು ಪ್ರಿಯಾಪಟ್ಟಣದವರು, ನಮ್ಮದೇ ಶಾಮಿಯಾನ ಮತ್ತು ಡೆಕೋರೇಷನ್ ಅಂಗಡಿ ಇದೆ.
ಹೌದಾ? ಹೌದ್ರಾ?
ಇದೆಲ್ಲ ನಾವೇ ಮಾಡಿಸ್ಕೊಡ್ತೀವಿ ಸರ್.
ಆಮೇಲೆ ಇದು ಅಂತಂದರೆ ನಾವು ಅಲ್ಲಿ ಎನ್ ಎಂಟ್ರೆನ್ಸ್ ಅಲ್ಲಿ.